Hi guys, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ದೊಡ್ಡಮ್ಮಗೆ ಪ್ರ್ಯಾಂಕ್ ಮಾಡಿ ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ ಅಂದ್ಬಿಟ್ಟು ತುಂಬ ಅದು ಕಮೆಂಟ್ ಬರ್ತಾ ಇತ್ತು. ಸೊ ಹಾಗಾಗಿ ನಾನು ಮತ್ತು ಆಂಟಿ ಆ ಸೈಡು ಸ್ವಲ್ಪ ಕೆಲಸ ಇತ್ತು, ಅಲ್ಲಿ ಹೋಗ್ತಾ ಇದ್ವಿ, ಎಲ್ಲ ಹೋಗ್ಬೇಕಾಗಿತ್ತು. ಹಾಗೇನೆ ಅಮ್ಮ ಇಲ್ಲ ಇವತ್ತು, ಬೆಂಗಳೂರಿಗೆ ಹೋಗಿದ್ದಾರೆ. ದೊಡ್ಡಮ್ಮ ಒಬ್ಬರೇನೆ ಇರೋದು. ಹಾಗೇನೆ ದೊಡ್ಡಮ್ಮರ ಮನೆಗೆ ನಮ್ಮೂರಿಗೆ ಹೋಗ್ಬಿಟ್ಟು ದೊಡ್ಡಮ್ಮನ ಮಾತಾಡ್ಸ್ಕೊಬರೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಯಾವುದಾದ್ರೂ ಒಂದು ಪ್ರ್ಯಾಂಕ್ ಮಾಡೋಣ ದೊಡ್ಡಮ್ಮಗೆ ಅಂತ ಅಂದ್ಕೊಂಡು, ಸೊ ಮಾಡೋಣ ಅಂತ ಅಂದ್ಬಿಟ್ಟು ಸೊ ಹಂಗೇನೆ ಹೋಗ್ತಾ ಇದ್ದೀವಿ. ಏನು ಪ್ರ್ಯಾಂಕು ಅಂತ ಅಂದರೆ, ನಮ್ಮ ಹಬ್ಬದಲ್ಲಿ ತುಂಬ ಜನ ನೆಂಟರೆಲ್ಲ ಬಂದಿದ್ದರು. ಅದಾದಮೇಲೆ ದೊಡ್ಡಮ್ಮನೂ ಒಂದು ವಾರ ನಮ್ಮೂರಲ್ಲಿತ್ತು. ನಮ್ಮ ಮನೇಲಿ ಯಾವುದೇ ಒಡವೆ ಕಳ್ತನ ಆಗಿಲ್ಲ. ಸೊ ಜಸ್ಟ್ ಏನು ಅಂತಂದರೆ, ದೊಡ್ಡಮ್ಮ ನೀನೇ ಕದ್ದಿದ್ಯಾ ಅಂತ ಅಂದ್ಬಿಟ್ಟು ನಾವು ಅದನ್ನು ಕೇಳಕ್ಕೆ ಹೋಗ್ತಾ ಇಲ್ಲ, ಪ್ರ್ಯಾಂಕ್ ಮಾಡೋಕೆ ಹೋಗ್ತಾ ಇಲ್ಲ. ನಾವೇನು ಅಂತಂದರೆ, ಒಂದು ಜೊತೆ ಓಲೆ ಇತ್ತು ಹಬ್ಬದಲ್ಲಿ, ಯಾರು ತಗೊಂಡೋದ್ರೋ ಏನೋ, ದಯವಿಟ್ಟು ಇದಕ್ಕೆ ತಪ್ಪಾಗಿ ತಿಳ್ಕೊಳಕ್ಕೆ ಹೋಗ್ಬಿಡಿ. ನಮ್ಮ ಮನೇಲಿ ಯಾವುದೇ ಒಡವೆ ಕಳ್ತನ ಆಗಿಲ್ಲ. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಯಾರ ಮನಸ್ಸನ್ನು ನೋಯಿಸ್ಬೇಕು ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇಲ್ಲ, ಜಸ್ಟ್ ಕಾಮಿಡಿಗೆ ಮಾಡ್ತಾ ಇರೋಂಥದ್ದು. ದೊಡ್ಡಮ್ಮ ಮೊದಲೇ ನಮ್ಮ ಮನೇಲಿ ಏನಾದರೂ ಮಿಸ್ ಆದಾಗ ಫೋನು, ಇವಾಗ ಎಲ್ಲಾದರೂ ಫೋನ್ ಇಟ್ಬಿಟ್ಟು ಬೇರೆ ಕಡೆ ಹುಡುಕ್ತಾ ಇದ್ದಾಗ, ಏ ಫೋನ್ ಎಲ್ಲಾಯ್ತು, ಫೋನ್ ಎಲ್ಲಾಯ್ತು ಅಂತ ಹುಡುಕ್ಬೇಕಾದ್ರೆ, ಅಯ್ಯೋ ಸರಿಯಾಗಿ ನೋಡ್ಕೊಳ್ರವ, ನಮ್ಮ ತಲೆ ಮೇಲೆ ತಂದ್ಬಿಟ್ಟಿರ, ಆಮೇಲೆ ನಾವು ನಿಮ್ಮ ಮನೆಗೆ ಬಂದಿದ್ದೀವಿ ಅಂತ ಅಂದ್ಬಿಟ್ಟು ದೊಡ್ಡಮ್ಮ ಭಯ ಪಡೋರು ಜಾಸ್ತಿ. ತಲೆಯಲ್ಲಿ ಬಂತು ನನಗೆ, ಈ ಥರ ಪ್ರ್ಯಾಂಕ್ ಮಾಡೋಣ, ಭಯ ಪಡ್ತಾರೆ. ದೊಡ್ಡಮ್ಮಂಗಂತ ಬುದ್ಧಿ ಒಂದು ಚೂರು ಇಲ್ಲ, ನಮಗೆ ದೊಡ್ಡಮ್ಮನ ಮೇಲೆ ತುಂಬ ನಂಬಿಕೆ ಇದೆ. ಸೊ ನಮ್ಮ ಮನೇಲಿ ಆ ಥರ ಯಾವುದೂ ಕಳ್ತನ ಆಗಿಲ್ಲ, ಒಡವೆ ಅಂತಲ್ಲ ಬೇರೆದು ಕಳ್ತನ ಆಗಿಲ್ಲ. ಸೊ ಸುಮ್ಮನೆ ಇದೊಂದು ಪ್ರ್ಯಾಂಕ್ ಮಾಡ್ತಿರೋದು ಅಷ್ಟೇ. ಹಾಗೆ ದೊಡ್ಡಮ್ಮನ ಹೋಗ್ಬಿಟ್ಟು ನಮ್ಮ ಮನೇಲಿ ಒಂದು ಜೊತೆ ಓಲೆ ಕಳೆದೋಗೈತೆ, ಯಾರು ತಗೊಂಡೋದ್ರು ಏನೋ ಗೊತ್ತಿಲ್ಲ, ಹಬ್ಬದಲ್ಲಿ ಕಳೆದೋಗೈತೆ, ನಾನು ಇವಾಗ ನೋಡ್ಕೊತಾ ಇದ್ದೀನಿ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಸುಮ್ಮನೆ ಹೇಳ್ತೀನಿ. ದೊಡ್ಡಮ್ಮನ ರಿಯಾಕ್ಷನ್ ಯಾವ ಥರ ಇರುತ್ತೆ, ಏನು ಅನ್ನುತ್ತೆ, ಹೆಂಗೆ ಎತ್ತ ಅಂತ ಅನ್ನೋದು ಸೊ ವಿಡಿಯೋದಲ್ಲಿ ನೋಡಿ. ದಯವಿಟ್ಟು ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಒಂದು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಹೋಗ್ತಾ ಇದ್ದೀವಿ ಅಮ್ಮನೂರಿಗೆ.
ತೋರಿಸಿತ್ತು.
ಅಯ್ಯೋ ಬಿಡ, ಹೋಗೋದಂಟಿ.
ಬಾ ನಾಲ್ಕು ಮಾತಾಡಿ ಹೋದ್ರಾಯ್ತೈತೆ.
ಜೋರು ಮಾಡೋಕತ್ತಿ ಈಗ.
ಅಯ್ಯೋ, ಜೀವನ ಬೇಡ ಅನ್ಸೈತವ ತಾಯಿ.
ತಳ.
ನಮ್ಮ ದೊಡ್ಡಮ್ಮಂತ ಕೂತ್ಕೊಳ್ಳೋಣ.
ಅಯ್ಯೋ.
ಅಯ್ಯೋ ಕೂತ್ಕೋ ಇಲ್ಲಿಗೆ.
ಈ ಜೊತೆ ಬಾ.
ತಳೆ ಜನ ಚಿತ್ತೈತೆ.
ಏನ?
ಹೂಬಿ ಮುಳ್ಳು.
ಅಯ್ಯೋ. ಯಾರು ಮಾಡ್ತಾರೆ?
ನಂಗೆ ಫೋನ್ ಮಾಡ್ತಾರೆ. ಹಲೋ ಹಲೋ, ಹೇಳ್ರಿ, ಯಾರು ಹೇಳ್ದಾರ ನಿಮಗೆ? ರೀ ಮನೆಗೆ ಬಂದು ನೆಂಟ್ರ ಮೇಲೆಲ್ಲ ಒರೆಸ್ಬೇಡಿ ಅಪರಾಧವ ನೀವು. ಸರಿ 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 ಕಳ್ದೋಗೈತೆ ಅಂತ ಯಾರು ಹೇಳಿದ್ ನಿಮಗೆ?
ಹಾ ಬುಡಿ, ಎಲ್ಲಾದ್ರೂ ನೋಡಿದ್ರಾಗತ್ತೆ, ಎಲ್ಲ ಇಟ್ಟಿರ್ತೀನಿ. ಎಷ್ಟ್ ಜೊತೆ ಕಳ್ದಿದ್ದೀನಿ ಹಂಗಾಡ್ತಿದ್ದೀರಲ್ಲ, ಒಂದ್ ಜೊತೆ ತಾನೇ ಹೋಗಿರೋದು. ಇವಾಗ ಮನೆಗ್ ಬಂದ್ ನೆಂಟ್ರ ಮೇಲೆಲ್ಲ ಅಪರಾಧ ಹೊರಿಸ್ಬಿಟ್ರೆ
ನಾ ಬಂದಕು ನಮ್ಮ ಮದುವೆ ಅನ್ಬೇಕು, ನಾ ಬಂದಕು ನಮ್ಮ ಮದುವೆ ಅನ್ಬೇಕು, ನಮ್ಮ ಮದುವೆ ಅನ್ಬೇಕು.
ಹೊರಿಸ್ಬಿಟ್ರೆ ಹಾ ಹಾ ಏನು ಕಳ್ದೋಗ್ದಂಗಿರ್ತಾವ
ಮನೆ ಅಂದಮೇಲೆ.
ಮನೆ ಅಂತ ಅಂದ್ಮೇಲೆ ಏನು ಹೋಗ್ದಂಗೆ ಏನು ಕಳ್ದೋಗ್ದಂಗಿರ್ತಾವ. ಹ್ಞೂ ಹ್ಞೂ ಬುಡಿ ಆಯ್ತು, ನೋಡ್ತೀನಿ, ಎಲ್ಲಾದ್ರೂ ಹುಡುಕ್ತೀನಿ. ಸರ್ ನಿಮ್ಗೆ ಯಾರು ಹೇಳಿದ ಈ ವಿಷಯನ ಫಸ್ಟು? ಹ್ಞೂ ಸರಿ ಬಿಡಿ.
ಏನು ಕಲರ, ಏನು ಕಲರ್ ಇದೆ?
ಕಣ ಬೇಜಾರಾಗೈತೆ ನಂಗತೆ.
ಏನು?
5 ಗ್ರಾಮ್ ವಾಲಿದ್ದು.
ಹ್ಞೂ,
ಕಳ್ದಂತೆ
ಯಾವಾಗ ಯಾವಾಗ ಇದು ನಿಂಗೆ ಬರ್ಕತ್ತಾಳ? ಇವು ನಾವು ಬಂದಿದ್ವಲ್ಲ ಕಳ್ದೋಗ್ಯವ ಏನೇ ಶಾಂತಿ?
ಹಬ್ಬದಿಂದ.
ಸುಮ್ಮನಿರೆ ದೊಡಮ್ಮ.
ಯವ್ವ, ಏನು ತಾಯಿ, ಏನು ಕೊಡ್ತಿತ್ತು ಅಲ್ರ ಹೊರಗಳು. ಇವು ನಾವೇನು ಮುಟ್ಟಗಳು, ನಾವು ಯಾವತ್ತು ಮುಟ್ಟಿದ್ವಿ ತಾಯಿ?
ಹೇಳ್ಕೊಳ್ಳಿ, ಅದು ಯಾಕಂಗೆ
ತಳದಿಂದ ಇವು ಮುಳು ಬೇರೆ ತೀತ ಕೂತದ ನನಗೆ ಎಲ್ಲ ಕಣ. ಹ್ಞೂ ಕಣ ಕಣ.
5 ಗ್ರಾಮ್ ಓಲೆ ಹಬ್ಬದಲ್ಲೆಲ್ಲ ಇದ್ದೋ ಕಣೆ ದೊಡಮ್ಮ, ನಾನು ಬಿಚ್ಬಿಟ್ಟು ಇವು ಹಾಕ್ಕೊಂಡಿದ್ದೆ.
ಹ್ಞೂ ಹ್ಞೂ.
ಅವು ಬಿಚ್ಚಿ ವೀಕೆಂಡ್ಲಂತೆ 5 ಗ್ರಾಮು.
ಓ,
ನಾನು ಏನು ಮಾಡೋಣ ಅಂತ ಗೊತ್ತೈತೆ.
ಶಾಂತಿ ಇದ್ವಲ್ಲ ಹಂಗ, ಶಾಂತಿ ಹೊಲ ಹೊಲ ಅಡ್ಡಿ ಚೆನ್ನವ.
ಅದಕ್ಕಿಂತ
ಇಂಥವೆಲ್ಲ ಓಲೆ
ಹ್ಞೂ,
ಇದಕ್ಕಿಷ್ಟು ಅಗ್ಗಳ ಇದ್ದು,
ಅಗ್ಲಾಗಿರವು.
ಎಲ್ಲಿ ಮಡಗಿತ್ತಲ್ಲ ಇಲ್ವಾ?
ಇಷ್ಟು ಅಗ್ಗಳ ಇದ್ದು ಹಬ್ಬದಲ್ಲಿದ್ದು ಹಬ್ಬ.
ಹಬ್ಬದ ದಿವಸ ಹಬ್ಬದ ದಿವಸ
ಯಾವ ನಾ ಬಂದಾಗ
ಹ್ಞೂ
ಬಿಚ್ಚಿ ಬಿಚ್ಚಿಟ್ಟು
ಇವೇ ನಾ ಇದು ನಿಂಗೆ.
ಶನಿವಾರ ನಿಮ್ಮನ್ನ ಕರ್ಕೊಂಡೋಗಿ ಬಂದಲ್ಲ,
ಇಕ್ಕೊಂಡ.
ಹ್ಞೂ
ಹೊಸ ಬಟ್ಟೆ ಹಾಕ ಬಂದಿದ್ನಲ್ಲ, ಅದು ದೊಡ್ಡವು ಮ್ಯಾಚ್ ಆಗಲ್ಲ ಅಂತ ಅಂದ್ಬಿಟ್ಟು ಈ ವೀಕೆಂಡು ಅವ ಇಟ್ಬಿಟ್ಟು ಇದ್ರೊಳಗೆ ಬಂದಿದೆ, ಕಬೋರ್ಡ್ ಒಳಗೆ.
ಹ್ಞೂ. ಕಣ ಕಣ, ನೀ ಮಕ್ಕಳು ಏಮಿ ಫೋನ್ ಮಾಡಿ ನಿಮ್ಮ ಅಮ್ಮನ ನೋಡೋಣ.
ಓ ಮಾಡಿ ಆಯ್ತು ಅವ್ರಿಗೆ.
ಏನಂದ್ಲು?
ನಂಗೆ ಗೊತ್ತಿಲ್ಲ ಕಣವ ಅಂತ.
ಹ್ಞೂ, ನಮಗೂ ಗೊತ್ತಿಲ್ಲ ಕೊಡು ನಮ್ಗೆ.
ಚಂದ್ರಿನೋ ಕೇಳು ಒಂದ್ಸಲ ಅಂತ ಅಂತ
ಇವೇ ನಾನಂಗೆಲ್ಲ ಮುಟ್ಟಕ್ಕಲ್ಲ ಇದು ನಿಂಗೆ.
ಅದು ಏನಾರು ತಗ್ಗಿಗ್
ಅಂತ ಅಂತ.
ಇವೇ ನಾನಂಗೆಲ್ಲ ಮುಟ್ಟಕ್ಕಲ್ಲ, ಇವೇ ನಾನಂಗೆಲ್ಲ ಮುಟ್ಟಕ್ಕಲ್ಲ ಇದು ನಿಂಗೆ.
ಅದು ಏನಾರು ತಗ್ಗಿಗ್ದಿಟ್ಟಿದ್ರ ಹೆಂಗೆ?
ದೊಡ್ಡಮ್ಮ ಸೈತಾರೆ, ಆಂಜನೇಯ ಸೈತ, ನಾವೆಲ್ಲ ನೋಡಕ್ಕಲ್ಲ ಕಣ. ನಾನು ಯಾರ ಮೇಲೆ ಗೊತ್ತು?
ನನಗೆ
ಏನ್ ಮಾಡೋಣ ಈಗ, ಒಡವೆ ರೇಟು ಹಸಿ ಆಗೈತಾ?
ಅವ್ವ ನಂಗೆ ಗೊತ್ತು.
5 ಗ್ರಾಮ್ಸು ಅಂದ್ರೆ ಕಮ್ಮಿ ಐತೆ.
ಏ ನಿಜ ಒಪ್ಕೋ ಏನಾದ್ರು.
ಏ ಇದೆ ನೀವು ಯವ್ವ ಪರವಾಗಿಲ್ಲ ಕಣ, ನಾನು ಸಾಯ್ಸಾಕ್ತ.
ದೊಡಮ್ಮ ಬೇಜಾರ್ ಮಾಡ್ಕೋಬೇಡ, ಈಗ ಕೇಳ್ತಿದ್ದಿ ಅಂತ ಬೇಜಾರ್ ಮಾಡ್ಕೋಬೇಡ. ಏನಾದ್ರು ನೋಡ್ದ್ಯಾ?
ನಮ್ಮ ದೊಡ್ಡಮ್ಮ ಸೈತಾನ ಆಂಜನೇಯ ಬೇಕು ಸೈತ ಮಾಡ್ತೀನಿ ಬೇಕಾ. ನಾನು ಅವೆಲ್ಲ ನೋಡಕ್ಕಲ್ಲ ಕಣ, ಮುಟ್ಟಕ್ಕಲ್ಲ.
ನನಗೆ ಅತ್ತಗೆ ಅವತ್ತಿಂದ ಅತ್ತಾಗೆ ಸುದ್ದಿ ಕೇಳಿ ಇವ್ರ ಮನೆಗೆ ಹೋಗ್ಬಾರ್ದು ಅನ್ಸೈತೆ ಅವತ್ತು.
ಇದೆ ನಿಂಗೆ ದೌರಣ ದೊಡ್ಡಮ್ಮ ಸೈತಾನ ಗೊತ್ತಿಲ್ಲ ಕಣ. ಇವೇ ನಾನು ಯಾಕೆ ಮುಟ್ಟೋಣ ಅವೆಲ್ಲ.
1 ಗ್ರಾಮ್.
ಅಂದ್ರೆ ನೀವು
ಗ್ರಾಮ್ಸಿಗೆ ಅಷ್ಟು ದುಡ್ಡು ಈಗ.
ಕಣಕೊಂಡು ಸತ್ತೋಲು ಇಲ್ಲ ಕಣ, ಎಷ್ಟು ವರ್ಷ ಅಂತ ನಮ್ಮ ಅವ್ವಣ್ಣ.
ಅಲ್ಲ, ಎಷ್ಟು ಕಷ್ಟಪಟ್ಟು ಮಾಡಿಸ್ಕೊಂಡಿದೆ ಗೊತ್ತಾ?
ನಮ್ಮ ತಾಯಿ ಸತ್ತೋಗ್ಲು ಇಲ್ಲ ಕಣವ, ನಾನು ಎಲ್ಲ ಮುಟ್ಟಕ್ಕಲ್ಲ. ಇವರು ಬೇರೆ ಕಲ್ದಲ್ಲೂರೆಲ್ಲ ಒಯ್ದು ಬಂದು ಹೊತ್ಕೊಂಬಂದಾರೆ ಏನಿತ್ತು ಇಲ್ಲೆಲ್ಲ ಬೇರೆ ಇವ್ರು ಅದಕ್ಕೆ ಹೋಗ್ತಾರಲ್ಲ ಅನ್ನಕ್ಕೂ. ಥೂ, ನಮ್ಮ ಅವ್ವಣ್ಣ ಗೊತ್ತಲ್ಲ ಕಣ, ನಾನು ಹಂಗೆಲ್ಲ ಮುಟ್ಟಕ್ಕಲ್ಲ ಕಣೋ ದಿವ್ಯ ಇವಳೆ. ಇವೇ ದೊಡ್ಡಕ್ಕೆ ಯಾವ ದೇವ್ರ ತಕೋಸೈತೆ ಮತ್ತೆ.
ಆಂಟಿ, ನೀವೇನಾರ ನೋಡಿದ್ರೇನಂಟಿ?
ನಾನ್ ನೋಡಿಲ್ಲ ಕಣವ. ಅದಕ್ಕೆ ನಾನು ಚಂದ್ರಮ್ಮನ್ ನೋಡೋಣ ಒಂದ್ಸತಿ ವಿಚಾರ್ಸ ಬಾ, ಅಲ್ಲಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಕೇಳ್ಕೊ ಬರೋಣ ಅಂದದ್ದು.
ಥೂ, ನಮ್ಮ ಅವ್ವಣ್ಣ ದೊಡ್ಡಮ್ಮ ಸತ್ತೋಲು ನಾನು ಮುಟ್ಟಿಲ್ಲ ಕಣ ನಾನು.
ನಾವು ಹಂಗ ಅಂದ್ಲ, ನನ್ನ ಕೇಳಿದ್ಲ, ನೀನೇನಾರ ನೋಡಿದ್ಯಾ ಆಂಟಿ ಅಂತ. ನೋಡೋಣ ಚಂದ್ರಮ್ಮ ಏನಾರ ಎಲ್ಲಾರು ಎತ್ತಿಟ್ಟೈತಿ, ಹಂಗ ಹಾಸ್ಪಿಟ್ಲಿಗೆ ಹೋಯ್ತಿವಲ್ಲ ಅಲ್ಲೇ ಕೇಳ್ಕೆ ಬರಂಬಾ ಅಂತ ಕರ್ಕೊಂಡ್
ಥೂ, ನಾನು ಸತ್ತಲ್ಲ ಅಲ್ಲೆಲ್ಲ ಯಾಕೆ ಹುಡ್ಕೋಂತ.
ಏನ ಕಸ ಗಿಸ
ಹಬ್ಬದ ದಿವಸ ಶನಿವಾರ ಇತ್ತು, ಭಾನುವಾರ ದೇವಸ್ಥಾನಕ್ಕೆ ಹೊಂಟ್ತಿದ್ದ ಗೊತ್ತಾ, ರೆಡಿ ಆಗ್ಬಿಟ್ಟು. ಆಗ್ಲೂ ಹೆಂಗ್ ಮುಚ್ಚಳ ಹೆಂಗ್ ತೆಗೆದ್ಬಿಟ್ಟು, ಒಡವೆ ಬಾಕ್ಸ್ ಇರುತ್ತಲ್ಲ, ಹಿಂಗ್ ತೆಗೆದ್ಬಿಟ್ಟು ಮುಚ್ಬಿಟ್ಟು ಇಟ್ಬಿಟ್ಟು ಹೋದೆ ದೇವಸ್ಥಾನಕ್ಕೆ.
ನಮ್ಮ
ಅವ ಹಾಕ್ಯಳ ಅಂತ ಒಂದ್ಸಲ ಹಾಕ್ಯಂಡೆ.
ನಿಮ್ಮ ಮನೆಗೆ ಜನ ಬಂದ್ರು ಮಸ್ತರಿಗೆ ಯಾರು ಅಂತ ಕೊಂತಿ ಅವ್ವಣ್ಣ ನಾವೆಲ್ಲ ಮುಟ್ಟಕ್ಕಲ್ಲ.
ನೀವು ಬುದ್ಧಿವಂತರಲ್ವಾ, ಏನಾರ ಉಡ್ಲು ಪಡ್ಲು ಎಲ್ಲಾರ ಹಾಕಿ ಎತ್ತಿಟ್ಟಿದ್ರ ಅಂತ.
ನನಗೆ ಅವೆಲ್ಲ ಗಮನಿಲ್ಲ, ಹಂಗೆಲ್ಲ ಮುಟ್ಟೋದು.
ಇವಳು ನಾವ್ ನಿನ್ ಗ್ಯಾರಂಟಿ ಮಾಡ್ಕೊಂಡ್ ಬಂದ್ವವ್ವ.
ನಮ್ಮ ದೊಡ್ಡಮ್ಮ ಸತ್ತೋಲು ಇಲ್ಲ ಕಣೆ. ಥೂ, ಅವೆಲ್ಲ
ಸುಮ್ನೆ ಅಳಬೇಡ, ಸಿಗ್ತಾವ್ ನೋಡೋಣ.
ನೋಡೋಣ, ದೇವ್ರಿಗೆ ಕೇಳು.
ನಿನ್ ಜನ್ಮಕ್ಕೆ.
ಅವ್ರ ಗೊತ್ತಾಯ್ತು ತಂದು ಮಾಡ್ತಾರೆ ದೇವ್ರ ಕೇಳಿ.
ಇವಳು ಹೋಯ್ತಾಳ, ಕರ್ಕೊಂಡೋಗಿ ನೋಡೋಣ. ಅಲ್ಲಿ ಕರ್ಕೊಯ್ತೀರ?
5 ಗ್ರಾಮಿಗೆ 60,000.
ಅಲ್ಲೇ ಸಂಜೆ ಕೇಳಿ ನಡಿ.
ಇವಳು ಕೇಳಕ್ಕಲ್ಲ.
ಹಾಂ.
ನೀ ಯಾವತ್ ಬತ್ತೀರ ಹೇಳಿ, ಇವಳು ಗೊತ್ತಾಳ ಸಣ್ಣ ಮಕ್ಕಳು.
ಅಯ್ಯೋ ಸುಮ್ಮನಿರಂಟಿ, ಯಾರು ಯಾವ ದೇವ್ರ ಕೇಳಕ್ ಹೋಗೋಣ ಅಂತ. ನನ್ ಜೊತೆಗೆ 60,000 ರೂಪಾಯಿ ದುಡ್ಡು ಎಷ್ಟು ಕಷ್ಟಪಟ್ಟು ತಗೊಂಡು 2 ತಿಂಗಳಾಗಿಲ್ಲ.
ಥೂ, ನಮ್ಮ ತಾಯಿ ಸತ್ತೋಲ್ಲ ಕಣ, ನನಗೆ ಗೊತ್ತಾಗ್ಬೇಕ.
ಹೇಳು, ನಾನು ಯಾರಿಗೂ ಹೇಳಕ್ ಹೋಗಲ್ಲ.
ಏ ಒಲೆ, ನಾನು ಹೆಕ್ ತಗೊಳ ಅವ್ವ ಥೂ, ನಾವು ಮುಟ್ಟಕ್ಕಲ್ಲ ಕಣವ ಹಂಗೆಲ್ಲ.
ತಂದ್ಗಿಂತ ತಮಾಷೆಗೆ ಏನಾರ.
ಇವು ನಾನು ಯಾರ ಮೇಲೆ ಏನು ಮುಟ್ಟಕ್ಕಲ್ಲ ಕಣವ.
ಅಲ್ಲ, ಏನಾರ ಇವಳನ್ನ ಆಟ ಆಡ್ಸ್ಬೇಕು ಅಂತ ಏನಾರ ಎತ್ಕೊಂಡಿದ್ರೆ ಹೆಂಗೆ?
ದೇವರಣ, ಥೂ, ಆ ಥರ ಮಾಡಕೋತೀನಿ ನಾನು. ಇವೇ ಇವೇ ನಾನು ಇವೇ ನನ್ನ ಜೀವನದಲ್ಲ ಥರ ಕರ್ಕೊಂಡು ಮುಟ್ಟಕ್ಕಲ್ಲ ಕಣ ನಾನು. ಇವೇ ಆ ಥರ.
60,000 ರೂಪಾಯಿ ದುಡ್ಡು.
ನಮ್ಮ ಮನೇಳು ಬಿಚ್ಚಿ ಬಿಚ್ಚಿ ದೊಡ್ಡಮ್ಮನ ಹಬ್ಬದಲ್ಲಿ ಅಂತವ ಚೈನು ಅಂತೆಲ್ಲ ಅವೆಲ್ಲ ಇರಲಿಲ್ಲ, ಬಾಕ್ಸಿಗೆ ಹಾಕೋಯಿಲ್ಲ. ಹಂಗೆ ಮಾಡಿಬಿಟ್ಟು ಹಂಗೆ ಮಾಡಿಗೋದ್ಲು. ಅಂಬ ಕುಬ್ಬ ಫೋನ್ ಮಾಡಿ ಹೇಳ್ದೆ, ತಗೊಂಡಾಗ ಇಲ್ಲೇ ಅವಲ್ಲ ಅಂತ ಮರ್ಪಂದು ಕಣ, ಮನೇಲಿ ತಾಂಬಾರ ಅನ್ಕೊಂಡು ಕೊಟ್ಟು ಕಳಿಸ್ದೆ. ತೆಂಗೆದು ಲಾಂಗ್ ಸರ್ಗಳು. ಏ ಹಂಗಾರು ನನ್ಗೆ ಹೆದ್ರಿಕೆ ಮಾಡಿ ಇದ್ದಿರ್ತ ತಾಳ ಬಂದ ತಾಳ ಪೆಟ್ಟಿಗೆ ಹಾಕೊಂಡು ನಾನು ಮಾಡ್ಕೊಳಕ್ಕಲ್ಲ ಅಂತ ಕೊಟ್ಟು ಕಳಿಸ್ದೆ ಕಣೋ ಇವೇ ನಾನು.
ಈಗ ಇವಳ್ದು ಹೇಳಿ, ಅವ್ರದ್ದು ಹೆಂಗ ಆಯ್ತು ಕೊಟ್ ಕಳ್ಸಿದ್ರ, ಇವಳು ಕಳ್ಕೊಂಡಾಳಲ್ಲ.
ನನಗೆ ಗೊತ್ತು.
ಆಂಟಿ, ನೀವಿಬ್ರಲ್ಲಿ ಯಾರಾದ್ರೂ ಒಬ್ರಾದ್ರೂ ಏನಾದ್ರು ತಗೊಂಡಿದ್ರೆ ಹೇಳಿ ಆಂಟಿ.
ಅಯ್ಯೋ, ನಾನು ಸತ್ಯ ಮಾಡ್ನಲ್ವಾ, ನಾನು ಯಾಕೆ ತಾಬರಕ್
ನಾನು ಸೈತಲ್ಲ ಎಲ್ಲ ಮುಟ್ಟಕ್ಕಲ್ಲ ಕಣ ಇತ್ತೋಲು ಆಂಜನೇಯ.
ನಾನು ಮಾಟ ಮಂತ್ರನೇ ಮಾಡಿಸ್ ತೆಗಿತೀನಿ ಅವ್ರು.
ಮಾಡೋ ಮಾಡೋ ತಗೊಂಡವ್ರಿಗೆ ಆಯ್ತೈತಿ, ನಮ್ಗೇನಾಕೈತಿ ಅಂತ ನಾ ಯಾರು ತಗೊಂಡಾರ ಅವ್ರು ಅನ್ಭವಿಸ್ಕೊತಾರೆ, ನಾನು ಅವೆಲ್ಲ ಮುಟ್ಟಕ.
ನನಗೆ ಗೊತ್ತು ಬಾ, ನೀನೇ ತಗೊಂಡಿದ್ಯಾ.
ಹ್ಞೂ, ಭಾರಿ ಅಕ್ಕ ಇವಳು ಹೆಂಗ ನಾ ಭಾರಿ ಅಕ್ಕ ಇವಳು ಹೆಂಗ ನಾನು ಕಣ.
ಏನಾರ ತಮ್ಗೆ ಮಾಸಿ
ನಾನು ಅವೆಲ್ಲ ಮುಟ್ಟಿಲ್ಲ ಸುಮ್ಕುರ ನೀನು.
ಕೇಳ್ತಾ ಇರೋದು.
ನಾನು ದೊಡ್ಡ ಏ, ನಾನು ತಗೊಂಡಲ್ಲ, ನೀ ಯಾವ ದೇವತ ಕರ್ಕೊಂಡ್ರೆ ಬರ್ತೀನಿ ನಾನು.
ತಗೊಂಡಿದ್ರೆ ಕೊಟ್ಬಿಡು ದೊಡಮ್ಮ.
ನಾನು ತಗೊಂಡ್ರೆ ಹ್ಞೂ, ನಾವು ಬರ್ತೀವಿ.
ದೇವ್ರ ತಕ ನಾನು ಬರ್ತೀನಿ.
ನಾವು ಯಾಕೆ ತಗೊಳ, ನಾವೆಲ್ಲ ಮಡ್ಗೆ ನೋಡಕ್ ಹೋಗ್ತೀವ. ಇವಳು ಎಲ್ಲಿ ಮಡಿಗಳ, ನಾವೆಲ್ಲ ನಮ್ಗೆ ಜ್ಞಾನ ಇಲ್ಲ ಕಣ, ನಾವೆಲ್ಲ ಮುಟ್ಟಕ.
ನೀ ಅದಕ್ಕೆ ಒಂದ್ ಅವಸರಿಗೆ ಹೊಂಟ್ ಬಂದದಿ ಮಡಬ್ದಿಂದ.
ಓ, ಒಂದು ತಾಟಿಗೆ ನೀವು ಬೋಲಾಗ್ತೀರಿ ಕಣ, ನೀವು ಏನು ಅವಕಾಶ ಹೊಡಿತೀರಿ ಅಲೇ.
ಚೌಕಾಶಿ ಅಲ್ಲ, ನಿಜ. ಅವಳ ಪಾಪ ಅಳುತ್ತಾವಳ, ಅವಳೇನ್ ಸುಮ್ ಸುಮ್ನೆ ಅಳ್ತಾಳ?
ಏ, ನಾನೇ ತಗೊಂಡು ಹೋಗ್ರ ತಡ್ಕಿತ್ರ.
ಏನ್ರಿ ಅದು ಮಾತಾಡೋದು?
ಏ, ನಾನೇ ತಗೊಂಡು ಹೋಗ್ರ ತಡ್ಕಿತ್ರ.
ನೆನ್ನೆಯಿಂದ ಒಟ್ಟಿಗೆ ಅನ್ನ ಅಂತ ತಿಂದಿಲ್ಲ ನಾನು.
ಏ, ನಾನೇ ತಗೊಳ ನಿಂಗೆ ತೊಲಗಿದ ನಿನಗೆ.
ನಡಿ, ಸತ್ಯ ಮಾಡು.
ಏ, ನಡಿಗೆ ಎದ್ದ ಬರ್ತೀನಿ ನಾನು ಸಿಟ್ಟತ್ತೀರ.
ಸತ್ಯ ಮಾಡ್ತೀಯಾ?
ಸುಳ್ಳು ಯಾಕೆ ಹೇಳ್ತೀಯ?
ದೊಡ್ಡಮ್ಮ ಗುಡಿ ತಕ್ಕ ನಡಿ.
ನೀ ಸುಳ್ಳು ಯಾಕೆ ಹೇಳ್ತೀನಿ ನೀನ್ ಈ ತರ ಬುದ್ಧಿ ಕಲ್ತ್ಕೊಂಡು?
ಈ ತಾನೇ ಈ ತರ ಕೆಲ್ಸ ತಮಾಷೆಗೆ ಓದ್ಕೊಬತ್ತಾರ?
ತೋ, ನಾನೇ ಯಾಕೆ ಬಿಟ್ಟಕ ಹೋಸಕ್ರ ನೀವು.
ದೊಡಮ್ಮ, ನಾನು ಸೀರಿಯಸ್ ಆಗಿ ಹೇಳ್ತಿರೋದು.
ನೀನು ಪರ್ಸ್ ಇತ್ತಲ್ಲ ಅವತ್ತು ತೋರ್ಸ್ದಂಗ, ಯಾಕೆ ಉಳ್ಸ್ಕೊಂಡ್ ಬಂದೆ? ತೋರ್ಸ್ ನೋಡಿ ನೋಡ ಪರ್ಸ.
ಆ ಓ, ಭಾರಿ ಆಗ್ತದೆ ನೀವು. ನಮ್ಮ ಪರ್ಸನಲಿ ಮಡಿಕೊಂಬಂದಾಳೆ ಅಂತಾನ.
ಅಮರಣ್ಣ ಯಾಕ ಏನ್ ಮತ್ತೆ ಅಷ್ಟು ಬೇಗ ಒಂಟ್ಬಿಟ್ಟು ಯಾಕೆ ಬಂದೆ ನೀನು?
ಹ್ಞೂ, ಇಲ್ಲೇ ಇರೋ ಜಳ ಆಗ್ತಲೆ ಬೈ ಬಿಡ್ತದ, ನಾನು ಜಳ ಆಗ್ತಾವ್ರಿ ಅಲ್ಲ ಕೊಡ್ತಾರೆ.
ಬ್ಯಾಗ್ ಕೊಡು ಅಂದ್ರೆ ಕೊಡ್ಲಿಲ್ವಲ್ಲ ಯಾಕೆ?
ಎಂತ ಬ್ಯಾಗ?
ಲಾಸ್ಟಲ್ಲಿ ತೋರ್ಸಕ್ಕೆ.
ಎಂತ ಬ್ಯಾಗ್ ನಾವ?
ನೋಡ್ತೀನಿ ಕೊಡಲ್ಲ ಅಂತಂದ್ರೆ.
ನಿನ್ ಬ್ಯಾಗೆಲ್ಲ ಬಿದ್ದೈತಿ ನೋಡ್ರಿ ಸೀರೊಳಗೆ.
ಎಲ್ಲಿ ಬ್ಯಾಗ್ ಒಳಗೆ ಇಟ್ಕೊತಾ ಇದೀಯವ್ವ?
ಏನ್ ಮಾಡೋದಂಟಿ, ನನ್ ಗಂಡ ಹುಸಿ ಬೈತಲ್ಲ.
ನಡಿ, ಈಗ ಅದು ತಗೊಬತ್ತೀನಿ ನಡಿ. ಬಂದ್ ಹೇಳ್ತೀನಿ ನಡ್ರಿ.
ಏನಂತೀಯ?
ಹಿಂಗ ಅಂತಾಳಲ್ಲ.
ದೊಡ್ಡಮ್ಮ, ನಾನು ಸೀರಿಯಸ್ ಆಗಿ ಹೇಳ್ತೇನೆ, ನೀನ್ ಕೊಟ್ಟು ತಗೊಂಡ್ರೆ ಕೊಟ್ಬಿಡು.
ಲೇ, ನಾನು ತಗೊಂಡಿಲ್ಲ, ಹೋಗ್ ಸುಮ್ಮನೆ. ನಮ್ ನಾಟಕ ಆಡ್ತಾ ಇದೀಯಾ? ಓ, ನಾನ್ಯಾಕೆ ಮುಟ್ಟ ನಾವೆಲ್ಲನು? ಓ, ನಾನವೆಲ್ಲನು ಮುಟ್ಟಕ್ಲ ಕಣ್ರ.
ಸುಮ್ನಿರು, ನಾವು CC camera ಹಾಕ್ಸಿದ್ವಿ ಮನೇಲಿ, ತಗೊಂಡಿದ್ದಾಳೆ.
ಏ, ಹಾಕೊಂಡು ಎಲ್ಲಿಗಾರು ತೋರು, ಆ ಎಲ್ಲಿಗಾರು ತಗೋಬ, ಅವ ಎಲ್ಲಿಗಾರು ತೋರಿದ್ರೆ ನನ್ನ ಮೇಲೆ ಬಂದ್ರೆ ನಾನು ತಕೊಡ್ತೀನಿ.
ಅದ್ CC ಕ್ಯಾಮ್ರದಲ್ಲಿ ನೀನ್ ಕಂಡ್ರವತ್ತಿಗೆ ಅವಳು ಬಂದಿರೋದು. ನೀ ಏನ್ ತಿಳ್ಕೊಂಡು ಸತ್ಯ ಮಾಡ್ರೆ ನಂಬಲ್ಲ ಬಿಡು ನಾವು.
ಹ್ಞೂ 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 ನಾವೆಲ್ಲ ಮುಟ್ಟಕ್ಕೆ ಇಲ್ವಲ್ಲ, ಏನು ಯಾರ ಮೇಲೆ.
ನಾನ್ ಆಂಟಿ ಏನ್ ಮಾಡ್ತೇನೆ ಅಂತಂದ್ರೆ ಯಾವ್ದಾರ ದೇವ್ರಿಗೆ ಹೋಗ್ಬಿಟ್ಟು ಕೈ ಮುಗಿತೀನಿ ಅಷ್ಟೇ.
ಮುಗಿ ಮುಗಿ.
ಏ, ಕೈ ಮುಗಿತೀನಿ, ನಮಗೂ ಸಾಕಾಗೋಗೈತೆ ಏನತೆ.
ಮುಗಿ. ಮುಗಿಯೇ, ಮುಗಿಬೇಡ ಅಂದ್ರೆ ಈಗ ಹೋಗಿ ಮುಗಿ.
ನಗಾಡ್ತೀಯವ ಒಳ್ಳೆಯ.
ಥೋ, ಇವ್ರಿಗೂ ಅಂತಾರ ಕಂಡ್ಬೇಡ.
ಏನ್ ತಗೋಬಿಟ್ಟು ನಾಟ್ಕ ಆಡ್ತಿದ್ದಿ?
ಏ, ನಾನಕ್ ತಲನ.
ತಗೋಬಿಟ್ಟು ಏನ್ ನಾಟಕ ಆಡ್ತಿದ್ಯಾ?
ನಾನು ಯಾಕೆ ಮುಟ್ಟಕ ಅಂತ ಅವೆಲ್ಲ ಮುಟ್ಟಕ್ಕಲ್ಲ ಕಣ. ನಿಮ್ಮ ಅಡ್ವೆಲ್ ಮಡಗಿದ್ರ, ನೀವು ಇದೇನು ಮಡಗಿದ್ರ?
ಅದಕ್ಕೆ ಇನ್ನೊಂದ್ 2 ದಿವ್ಸ ಇರು ಅನ್ನೋ ತಿರ್ದಂಗ ಒಂದ್ ವರ್ಷ ಬಂದಿರೋದು.
ಓ,
ನಾವು ಮನೆಗ್ ಬಂದರ ಮೇಲೆ ಅನುಮಾನ ಪಡ್ಬಾರ್ದು.
ಜಾಳ ಹಾಕಬಿಟ್ಟು ಅದೇ ಕುತ್ಕೊಳ್ಳೋಣ ಇನ್ನೊಂದು 4 ದಿವಸ.
ನೀನ್ ನೋಡ್ಕೊಂಡೆ ಜೋಳ ಬೇಕಾರೆ ಹಾಕೊಂಡ್ ನೆವದಲ್ಲಿ ಹೋಗೋಣ, 60,000 ಬತ್ತು ಅನ್ಕೊಂಡು.
ದಿಟ್ಟು ಅಂತೆ. ಥೂ, ಆ ಥರ ಮಾಡಕ್ಕಲ್ಲ.
ಪ್ಲೀಸ್ ದೊಡಮ್ಮ, ಹೇಳೆ ತಗೊಂಡು.
ಏ, ನಾ ತಗೊಂಡಲ್ಲ ಕಣ್, ಸುಮ್ಕರ ಸಂಜೆ.
ನೆಗಾಡ್ಬೇಡ, ಸೀರಿಯಸ್ ಆಗಿ ಹೇಳು.
ಥೋ ದೇವ್ರನ್ನ, ನಾನು ತಗೊಂಡಿಲ್ಲ ತಗೊಂಡಿಲ್ಲ.
ದೊಡಮ್ಮ, ಅಲ್ಲ ದೊಡಮ್ಮ, ಅಲ್ಲ ನೀನು ಅಲ್ಲ ನೀನು ನಾನು ಯಾರಿಗೂ ಹೇಳಕ್ಕಲ್ಲ, ತಗೊಂಡಿದ್ರೆ ಕೊಟ್ಬಿಡು.
ನನ್ನ ನನ್ನ ಆಂಜನೇಯ. ನಾನು ತಗೊಂಡಿಲ್ಲ ಕಣ. ನಾನು ತಗೊಂಡು ನಾನು ಮುಟ್ಟಲ್ಲ, ನಂಗೆ ಗೊತ್ತಿಲ್ಲ ನೀವು.
ದೊಡಮ್ಮ, ನಿನ್ ಕೈ
ಏ, ನಾನು ಮುಟ್ಟಿಲ್ಲ.
ನಿನ್ ಕೈ.
ಏ, ನಾನು ಮುಟ್ಟಿಲ್ಲ ಕಣ್, ಸುಮ್ಕರ ಸಂಜೆ. ನೀನು ಹಂಗೆ ಆಡ್ಬೇಡ ನೀನು. ನಾನು ಯಾಕೆ ನಾ ಮುಟ್ಟು ಬಿಟ್ಟ ಸಾಯ್ಸಾಕ್ ಬಿಡ್ತಾವಿಲ್ಲ, ಹೊರ್ದು ಬಿಡ್ತಾವೆ. ನಾನು ಹಂಗೆ ಆ ಥರ ಕೆಲಸ ಮಾಡಿದ್ರು ನಾನು. ಥೂ, ನಾನು ಯಾರ ಮೇಲೆ ಏನು ಮುಟ್ಟಕ್ಕಲ್ಲ ಕಣ ಹಂಗೆಲ್ಲ.
ನಾನು ಯಾರಿಗೂ ಹೇಳಕ್ಕಲ್ಲ ಕಣೆ, ನಿನ್ ಅಮ್ಮ ಯಾಕಂದ್ರೆ ದೊಡಮ್ಮ.
ನಾನು ತಗೊಂಡಿಲ್ಲ ಕಣ್ರ. ನಿನ್ ತಮ್ಮ ಏನ್ರಲ್ಲ, ನಾನು ತಗೊಂಡಿಲ್ಲ, ಮುಟ್ಟಿಲ್ಲ ಮುಟ್ಟಿಲ್ಲ. ನಾನು ಇರೋದು ಹೇಳ್ತೀನಿ. ಬೇಕಾದ್ರೆ ನೀನು ಎಲ್ಲಿ ಕರ್ಕೊಂಡೋದ್ರು ಬರ್ತೀನಿ ನಾನು. ಮಾಟನ್ ಮಾಡಿದ್ರು ನಾನು ತೋರ್ತತ.
ಈಗ ಹೊಲ ಕಳ್ಕೊಂಡ್ರದಲ್ಲ ಅಂತ ನೀನ್ ದುಡ್ಡು ಖರ್ಚು ಮಾಡ್ಕೊಂಬಾರ ಎಲ್ಲಿ ಕರ್ಕೊಯ್ತಾರ?
ಮತ್ತೆ ಯಾಕೆ ನಾನು ಯಾಕೆ ಕರ್ಕೊಂಡು ಹೋಗೋಣ?
ನೀನ ಕರ್ಕೊಂಡ್ ಹಿಡಿಯೋದು ಎಲ್ಲಿಗೆ?
ತಗೊಂಡಿದ್ದೆ ಅಂತ ನನ್ನ ಮೇಲೆ ಈಗ ತಳವ ತಗೊಂಡವಳೆ ಅಂತ ನನ್ನ ಮೇಲೆ ಅನುಮಾನ ಪಟ್ರೆ ಎಲ್ಲಿ ಕರ್ಕೊಂಡೋದ್ರು ಯಾವ ಹರಿಯಾರ್ಕಾದ್ರು ಬರ್ತೀನಿ ನಾನು ಕರ್ಕೊಂಡಿದ್ದೆ.
ಮಗಳ ಒಡ್ದೋಗ್ಯವನ ನಿನ್ಗೆ ಇದ್ದಿದ್ ಅವತಿಲ್ವಾ?
ಯೋ ಬುಡ್ರವಾತಾಗಿ ಏನ್ ತಿನ್ಕತ್ತೀರಾ?
ಏ, ನಾನೇ ತಾನೇ ಸುಕುರ ಸಂಜೆ ನೀನು, ನಾನೇ ತಾನೇ ಸುಕುರ ಸಂಜೆ ನೀನು.
ಸುಮ್ನಿರಿ, ತಿನ್ಕಂಡ ತಿನ್ಕ ಹೋಗೈತೆ ನನ್ನ ಹೆಸ್ರು ಹೇಳ್ಕೊಂಡ್.
ಹೋಗು ಅಂತ ಹೇಳ್ಕೊ ಹೋಗು ಅಷ್ಟೇ.
ಏನ್ ಒಳ್ಳೆ ಏನ್ ಹಿಂಗೆ ಕಲ್ತಿದ್ದೀರಾ, ಕಾಳ ಬುದ್ಧಿ ಕಲ್ತಿದ್ದೀರಾ ನೀವು ತಾನೇ.
ದಿಟ್ಟ ಮಾಡ್ಕೋಬೇಕು.
ಕಾಳ ಬುದ್ಧಿ ಕಲ್ತಿದ್ದೀರತೆ.
ದಿಟ್ಟು ಬಂತು ನಾನು.
ನಾನೇನು ಹಿಂಗ ಅನ್ಕೊಂಡತ್ತಲ್ಲ ನಿಮ್ ಈ ತರ ನಂಬಿಕೆ ಬಿಟ್ಟದೆ ನಾನು.
ನಾನ್ ತಗೊಂಡಿಲ್ಲ ಅನ್ಮಲ, ಯಾಕೆ ಅನುಮಾನ ನಿನ್ಗೆ? ನಾನ್ ತಗೊಂಡಿಲ್ಲ ಕಣವ್ವ.
ತಗೊಂಡಿಲ್ಲ ಅಂತ ತಗೊಂಡಿರೋರು ತಗೊಂಡಿದೀವಿ ಅಂತ ಹೇಳ್ತಾರ?
ಅಯ್ಯೋ, ನಾನು ನೀನು ಹಾಲಕ್ಕ ಏನ್ ಮಾಡ್ಕೊಳಕ್ಕವ್ವ? ಅಯ್ಯೋ.
ಇವತ್ತು ಒಡವೆ ರೇಟ್ ಬೇರೆ ಏನಾರು ಜಾಸ್ತಿ ಆಗಿ ಕೂತೈತೆ. 1 ಗ್ರಾಮ್ ಒಡವೆ ಸಿಕ್ಕಿದ್ರೆ ಸಾಕು, 15,000 ರೂಪಾಯಿ ಅಲ್ಲೇ ಬರುತ್ತೆ.
ಫೋನ್ ಮಾಡ್ಕೊಡಿಲ್ಲ ಏಮಿ?
ಯಾರ್ಗೆ?
ಏಮಿ ಮಾಡ್ಕೊಡಿ ಹಿಂಗ ಅಂತ.
ಅವ್ರನ್ನ ಏನಂತ ಕೇಳ್ತೀರಾ?
ಈಗ ಏಮಿ ಕೇಳ್ತೀನಿ, ಏಮಿ ಜೊತೆಲೆ ಇದ್ದಲ್ಲ.
ಇಬ್ರು ತಂದಿದ್ದೀರ ಪಾರ್ಟ್ನರ್ ಆಗಿ.
ಹ್ಞೂ, ಇಬ್ರು ತಂದೆ.
ನಮ್ಮಮ್ಮ ಅಂತ ಕೆಲಸ ಮಾಡಕ್ಕಲ್ಲ ಕಣಟಿ.
ನಾನ್ ಮಾಡಿದ್ದೀನಿ ಅಂತಲ್ಲ.
ನಮ್ಮಮ್ಮ ಅಂತ ಮಗಳದ, ಸ್ವಂತ ಮಗಳದ್ ಕದಿಯಕ್ಕಲ್ಲ ನಮ್ಮಮ್ಮ. ಸುಮ್ನಿರಿ ನೀವು.
ಹಾಕದಿದ್ದೀನಿ ಅಂತಲ್ಲ.
ಅದಕ್ಕೆ ನೀನೆಲ್ಲ ಬೇಗ ಬಂದೆ ಹೆಂಗೋ.
ಓ, ಅದಕ್ಕೆ ನಾನು ನೀನು ಹಣ ತಗೊಂಡು ಹೊಡ ಬಂದಿದ್ದೀನ. ಏ, ನಾನು ತಗೊಂಡ್ರೆ ಸುಂಕರ ಸಂಜೆ ಏನು ಅರ್ಧದಲ್ಲಿ ಹೇಳಿದ್ರು ನಾನು ಬೇಕಾದ್ರೆ ಕರ್ಕೊಂಡು ಎಲ್ಲಿಗಾರ ಬರ್ತೀನಿ. ನೀವು ಏನು ಹೇಳಿದ್ರೆ ಇದು ನಾನು ತಗೊಂಡು ನಾನು ಯಾಕೆ ಅವೆಲ್ಲ ಹುಡ್ಕಕ್ಕಲ್ಲ ಕಣ್ರ, ನಾನು ಯಾರ ಮೇಲೆ ಏನೂ ಹುಡ್ಕ ನನಗೆ ಗೊತ್ತಿಲ್ಲ.
ಮತ್ತೆ ಏನಾಯ್ತು? ಭಾನುವಾರ ಇತ್ತು.
ನನಗೆ ಗೊತ್ತಲ್ಲ ಕಣವ, ನನಗೆ ಗೊತ್ತಿಲ್ಲ.
ನೀನು ತಡಿ, ಈಗ ಜಾತ್ರೆಲಿ ಒಂದು ಹುಡ್ಗಂಗೆ ಲಾರಿಯ ಒತ್ಕೊಂಡು ಮೊದ್ಲು ಬಂದೇಲ್ಲ.
ಅದಕ್ಕಾಗಂತ ಇದೆಯಾ?
ಅದೇನಾರ ತಗೊಂಡೆ ಆಗ?
ಸುಕರತೆ ನಾನು ಯಾಕೆ ತಗೊಳ್ಳೋಣ?
ಅಲ್ಲ, ಲಾರಿನೇ ಚೈಮಯ ಮಾಡಿದ್ದು.
ಅದು
ನಗಾಡ್ಬೇಡಿ, ನಿಮ್ ಕೈ ಮುಗಿತಿ, ನಗಾಡ್ಬೇಡಿ, ನಾನು ಸೀರಿಯಸ್ ಆಗಿದ್ದೀನಿ.
ಏ, ಶಾಂತಿ, ಆ ಹುಡುಗ ಹೊತ್ಕೊಂಬಂದ್ ನಾನಿಂದ ಬಿಡ ಒಯ್ಯ ಬಾಯ್ ಬಾಯ್ ಬಾಯ್ಲಿಂದಲ್ಲ ಓಡ್ತು ನಾ ಬಂದವ.
ಜಾತ್ರೆಯಲ್ಲಿ ಆಟ ಸಾಮಾನ್ ಲಾರಿನೇ ಒತ್ಕೊ ಬಂದು ಮೊದ್ಲು ಮನೆಗ್ ಬಂದೇವ ನೀನು. ಏ, ಆಟ ಲಾರಿ ಒತ್ಕೊ ಬಂದಳ ನಮ್ಮ ಮನೆ ಒಡವೆ ಬಿಟ್ಟಿರ್ತೀನಿ ನೀನು.
ದಿಟ್ ಬಂತು ನಮ್ಮ ಹುಡುಗ ಕುಟಂಗ ಅಂತ.
ನನಗೆ ಆಗ್ಲೇ ಡೌಟ್ ಬತ್ತು.
ಒಡವೆ ಹೊತ್ಕೊಂಬಂದು ಲಾರಿ
ಲಾರಿ ತಣ್ಣ ಅವೆಲ್ಲ ಜಾತ್ರೆ ಒಳಗಿದ್ದು.
ಅಷ್ಟೊಂದ್ ದೊಡ್ಡ ಜಾತ್ರೆ ಒಳಗೆ ಲಾರಿ ತೆಗ್ದವ್ರು ಮನೆ ಒಳಗ್ ಹೊಲ ತೆಗಿಯಕುವ.
ಹೋಗ್ಕೊಳ ನಡಿ, ದೇವ್ರ ತಕ ಬರ್ತೀನಿ ನಾನು ಎದ್ದೆ ಎದ್ದೆ ಆ ದೇವ್ರ ಸಾಸ.
ನಿನ್ಗ ದೇವ್ರ ಒಂದ್ ಸತಿ ಕೇಳಿ ನಿನ್ಗೆ.
ತಗ ಬಂದ್ಬಿಟ್ಟು ಈಗ ಎಲ್ಲ ಸೆತೆ ಮಾಡ್ತೀನಿ.
ಮಾಡ್ತೀನಿ.
ಬಾತೈತ್ ನೀ ತಾನೆ, ನಾನ್ ನೆನ್ಕೊಂಡಿದ್ದೆ ಕಣ, ನೀನ್ ಏನೋ ಅನ್ಕೊಂಡಿದ್ದೆ.
ನಾನೇ ತಗೊಂಡೋಗ ನನಗೆ.
ನನ್ ಮೇಲೆ ತಲೆ ಮೇಲೆ ಕೈ ಇಟ್ಟೆ ನೀನು.
ಏ, ನಿನ್ ಸೆತ್ತಲ್ಲ ತಗೊಂಡಲ್ಲ ಹೋಗ್. ತೊಗದು ಹೊಡೆದ್ಬಿಟ್ಟು ಕೆನ್ಗಲೆ ಏನ್ ತಮ್ಮ ತೊಗದು ಹೊಡೆದ್ಬಿಟ್ಟು ಕೆನ್ಗಲೆ ಏನ್ ತಮಾಷೆ ಆಡ್ತಾ ಇದೀಯಾ? ತಮಾಷೆ ಆಡ್ತಾ ಇದೀಯ ನೀನು?
ತಗೊಂಡಲ್ಲ.
ನಿನ್ನ ಆಣೆ ನಾ ತಗೊಂಡಲ್ಲ ಕಣೋ, ನಾನು ಅವೆಲ್ಲನ ಮುಟ್ಟಕ್ಕಲ್ಲ ನಾನೇ.
ಬರೇಲಿ.
ಲೇ.
ಬರೇಲಿ, ಸತ್ಯ ಮಾಡೇಳ.
ಏ, ಸೆತ್ತ.
ಈಗ ಸತ್ಯ ಮಾಡು.
ಹ್ಞೂ, ಸೆತ್ತಲ್ಲ ನಾ ತಗೊಂಡಲ್ಲ.
ಸುಳ್ಳು ಸತ್ಯ ಮಾಡ್ಬಿಟ್ಟು ನಮ್ನುವೇ ಏನೋ ಒಂದ್ ಕತೆ ಮಾಡ್ಬೇಡ, ಕರೆಕ್ಟಾಗಿ ಹೇಳು.
ಸತ್ಯ ಮಾಡು ಈಗ ನಮ್ಮಿಬ್ಬರನ್ನು.
ಹ್ಞೂ, ಸೆತ್ತನ ತಗೊಂಡಲ್ಲ ನಾನು.
ಅಂಟಿ, ಅವಳು ಸುಳ್ಳು ಸತ್ಯ ನಮ್ ದೊಡ್ಡವ.
ಏನಾರ ಅದತ್ ಕಣ, ನನ್ ಬೇರೆ ಸತ್ಯ ಮಾಡ್ಬಿಟ್ಟೆ, ನನ್ ಬೇರೆ ಸತ್ಯ ಮಾಡ್ಬಿಟ್ಟೆ.
ಸೆತ್ತಾನು ತಗೊಂಡಲ್ಲ, ನೀನ್ ಸೆತ್ತಲ್ಲ ನನಗೆ ಆಗ್ಲಿ ನನಗೆ.
ನಮ್ಗೆ ಮಸಿ ತಾಂಡಿದೀಯಾ?
ನಾನೇ ತಗೊಂಡೋಗ ನನ್ಗೆ ಯಾಕೆ?
ಕೊಡು ಬರವ.
ಏ, ನಾನೇ ತಗೊಂಡ.
ಬಾಬಾ ಕೊಡು ಬಾ, ಪೆಟ್ಟಿಗೆ ತೋರಿಸ್ಬಾ.
ಹ್ಞೂ, ಪೆಟ್ಟಿಗೆಲ್ಲ ತೆಗಿತೀನಿ, ಹೊಲ ತಗೊಂಡ್ರಿಂದ ಹೋಗ ಸುಮ್ಮನೆ ನಾನೇ.
ಬೀಗ ತಗ ತೋರ್ಸು.
ಹ್ಞೂ, ಈ ಬಟ್ಟೆ ಎಲ್ಲ ಕಿತ್ಕೊ ತೋರ್ಕೋತೀನಿ.
ಮತ್ತೆ ಯಾಕ್ ತೋರಿಸ್ತಾ ಇಲ್ಲ ನೀನು?
ಅದಕ್ಕಂತ ಹೋಗಿ ದೇವ್ರ ತಕ ಬರ್ತೀನಿ.
ಯಾಕ್ ತೋರಿಸ್ತಾ ಇಲ್ಲ? ಯಾಕ್ ತೋರಿಸ್ತಾ ಇಲ್ಲ ನೀನು?
ಈಗ ಬಟ್ಟೆ ಕೇಳ್ಬಾರ್ದು, ನಾನು ಮರ ತಗೊಂಡ್
ಬಾ, ಪೆಟ್ಟಿಗೆ ಎಲ್ಲ ತೋರ್ಸ್ಬಾ. ತಡಿ, ಪೆಟ್ಟಿಗೆ ತೋರಿಸ್ ನಡಿ.
ಇದು ಒಳ್ಳೆಯಾರಾದ್ರೂ ಪೆಟ್ಟಿಗೆ ತೋರ್ಸ್ಬಲ್ಲಿ ಬಟ್ಟೆ.
ಹ್ಞೂ, ಈ ಬಟ್ಟೆ ಎಲ್ಲ ಕಿತ್ತು ನಾನು ಎಲ್ಲಾನು ಅಳ್ಳಾಡ್ಸಕೋತೀನಿ. ಹೋಗಿ ನಾನು ತಗೊಂಡು ದೇವ್ರ ತಕ್ಕ ನಡ್ರಿ, ಬರ್ತೀನಿ ಬೇಕಾ ನಾನು ಪೆಟ್ಟಿಗೆ.
ನೀನ್ ದೇವ್ ಪೆಟ್ಟಿಗೆ ತೋರಿಸೋದೈತಿ
ನಾನು ತೆಗಿಯಕಲ್ಲ ನಾನು ಬಟ್ಟೆಗಳಿಗೆ, ಇವೆಲ್ಲ ತೆಗಿಯಕಲ್ಲ ನಾನು, ಬಟ್ಟೆ ಎಲ್ಲ ತೆಗಿಯಕಲ್ಲ ನಾನು. ತೆಗಿಯೋದಿಲ್ಲ, ತೆಗಿಯೋದಿಲ್ಲ. ಬೇಕಾದ್ರೆ ಅದೆಲ್ಲಾರ ಕರ್ಕೊಂಡು ಬರ್ತೀನಿ ನಾನು, ಆಮಾಕ್ ನೋಡ್ತೀನಿ. ನಾನು ತಗೊಂಡ್ರೆ ನಾನು ಅನ್ಭವಿಸ್ಕೊತೀನಿ.
ಸತ್ಯ ಮಾಡ್ಸಂಬಿಡು.
ಹ್ಞೂ, ನಡಿ ಆಂಜನೇಯ ಗುಡಿ ಮುಂದೆ.
ಬಿಡ್ರಿ ಆಂಜನೇಯ ಗುಡಿ ತಕ್ಕ ಇವತ್ತು ಅನ್ಸ್ಕೊತೀನ.
ಪೆಟ್ಟಿಗೆ ತೋರ್ಸ್ಬಾ.
ನಾ ಪೆಟ್ಟಿಗೆ ಯಾಕೆ ತೆಗಿಯಕೋ? ನಿನ್ಗೋಸ್ಕರ ಪೆಟ್ಟಿಗೆ ತೆಗಿಕೋ, ನಾ ತಾಡ್ರ ಅನ್ಭವಿಸ್ಕೊತೀನಿ ಹೋಗಿ.
ಸೀರೆ ಎಲ್ಲ ಒಕಡಿನ ತೆಗೀರ್, ನಾವ್ ಹಿಂಬಿಡಿಸ್ಕೊಡ್ತೀವಿ.
ಹ್ಞೂ, ಈಗ ಎಲ್ಲ ತಕೊ ಕೂತ್ಕೋಬಾರ್ದು ನಾನು ಮಾಡಕ್ಕೆ ಕೇವಲ ಅಂತ ನಾನು ಅಲ್ಲಿ ತಕೋಬೇಕು. ಅದೇ ನಾನು ಯಾಕೆ ತಗೊಬರೋನು ಹೋದ್ರೆ?
ಬಾ, ಅದ್ ಎಲ್ಲೆಲ್ಲಿ ಮೂಲೆ ಮುಡುಕ್ಲು ನಾವೇ ನೋಡ್ತೀವಿ ಬಾ.
ಹ್ಞೂ, ನೋಡ್ಕೊ ಹೋಗಿ ಹುಡುಕೋ.
ಯಾವ ಸಾಸಿವೆ ಡಬ್ಬದಲ್ಲಿ, ಜೀರಿಗೆ ಡಬ್ಬದಲ್ಲಿ, ಕಾಪುಡಿ ಡಬ್ಬದಲ್ಲಿ ಇಟ್ಟಿದ್ಯಾ ಬಾ.
ಹ್ಞೂ ಹ್ಞೂ, ನಾನಂತ ಬುದ್ಧಿ ಕಲ್ತಲ್ಲ ಹೋಗ್ತು.
ಮತ್ ನಡಿ ತೋರ್ಸಿ, ಸೀರೆ ತೋರ್ಸಿ, ಇದು ಪೆಟ್ಟಿಗೆ ತೆಗಿ ನಡಿ.
ಎದ್ದೋಗ್ರಲ್ಲ ಮೇಕೆ ಬೆಳಕಲ್ಲಿ ತೋರಿಸ್ತಾರೆ, ಮೇಕೆ ಬೆಳಕಲ್ಲಿ ತೋರಿಸ್ತಾರೆ ನೀವು.
ಅದು
ಬರುತ್ತಾಳೆ ಏಮಿ ಬರ್ತಾಳೆ.
ನೀವ್ ಹೇಳಿ, ಎಮ್ಮೆ ಇದ್ ಬೇಡ, ಏಮಕ್ಕ ಆಮೇಲೆ ಹೇಳುತ್ತಿ.
ಈ ಹ್ಞೂ ಹ್ಞೂ ಈಗ ನಾವಿಬ್ಬರೇ ಮನೇಲಿದ್ದರು.
ಹ್ಮ್.
ಹ್ಞೂ ಹ್ಞೂ, ನಾನು ತಗೊಂಡಲ್ಲ, ಅದೇ ನಾನು ಕಂಡೆ, ನಿಮ್ಮಮ್ಮ ತಗೊಂಡಲ್ಲ ಅಂತ ನಾನು ಹೆಂಗೆ ತಗೊಬರ್ತೀನಿ?
ನಮ್ಮಮ್ಮ ತಗೊಂಡಿಲ್ಲ. ನಮ್ಮಮ್ಮ ಹೆಂಗ್ ತಗೊಬಿಡ್ತಾಳೆ?
ನಾನು ಹೆಂಗೆ ತಗೋತೀನಿ?
ನೀನ್ ನಮ್ಮವ್ವ ಸ್ವಂತ ಮಗಳು ತಗೊಂಡಿರತ್ತ.
ನಾನು ಹೇಳ್ದೆ. ಹ್ಞೂ, ನಾನು ಬೇರೆಯವರಲ್ಲ, ನೀನು ಮಗಳೇ. ನಾನು ಆ ಥರ ಮಾಡೋಕ್ಕೆ ನಾನೇನು ವಂಶಕ್ಕಿದ್ದು, ನಾನು ನನ್ನ ಅಕ್ಕ ತಂಗಿಯರೊಳಗೆ ಹುಟ್ಟು ಬಂದಿದ್ದೀನಿ. ಹ್ಞೂ, ಯಾಕವ್ವ ಅಂಥದ್ದೇನು ಕಳ್ತನ ಮಾಡೋ ಅಂಥದ್ದು ಏನು ನನಗೆ ಆಗಿರೋದು? ಮನ್ಸು ಮಾಡಿ ಮಾಡ್ಸ್ಕೊಂಡಿಕ್ಕೇತೀನಿ ಅವೆಲ್ಲ ಯಾಕೆ?
ಈ ತರವೇ ಇದ್ವೇನ ಅಗ್ಲವಾಲು.
ನೀನ್ ಹೇಳಕ್ಕಲ್ವಾ?
ನಾನು ತಗೊಂಡಲ್ಲ ಕಣ, ನಾನೇ ಸುಳ್ಳೆ ನಿಜ.
ನಡಿ ಪೆಟ್ಟಿಗೆ ತೆಗಿ ನಡಿ.
ನಾ ಪೆಟ್ಟಿಗೆ ತೆಗಿರ, ನೀವು ಪೆಟ್ಟಿಗೆ ತೆಗಿರ, ನೀವು ಪೆಟ್ಟಿಗೆ ತೆಗೋ, ನಿಂಗೆ ಅವೆಲ್ಲ ಕಿತ್ಕೊಂಡು ಕುತ್ಕೊತೀನಿ ನಾನೀಗ. ನಾನು ಪೆಟ್ಟಿಗೆ ನೇ ಸುಮ್
ಅದೇ ಅಕ್ಕ ಕಡಿಕ್ ಹೋಯ್ತಿ ಸೈಡ್ಗೆ ಬಾಯಿ ತತಾವ.
ಅಲ್ಲ ನಡಿ ಪೆಟ್ಟಿಗೆ ತೆಗಿ ನಡಿ.
ನೀ ಕೆಲಸ ಯಾಕ ಕಣವ ಅಂಥದ್ದೇನು ಹೋಗಿ ಸತ್ಯ ಮಾಡ್ಸ ಯಾರ ದೇವ್ರ ತಕರ ನಾನು ಮುಟ್ಟಕ್ಕ ಅವೆಲ್ಲ ಮಾಡಿಲ್ಲ ನಾನು. ಆ ಮಕ್ಳು ನಮ್ಮ ಮುಡ್ಲು ಬಂದು ನಾನು ನೋಡ್ದು ದಬ್ಬ ದಬ್ಬ ನನ್ನ ಸಮಕ್ಕೆ ಎಲ್ಲರಿಗೂ ಆಟ್ಕೊಳಂಗದ ತಮ್ಗೆ ಊರೊಳಗೆ.
ಪೆಟ್ಟಿಗೆ ತೆಗಿ
ಜಕ್ಕಿನ ಹೋಗಿದ್ದೇನು ಮಡುಕ್ ಹೋಗಿ ಹೊಲ ಕಸ್ಕೊಂಬಂದಾಳಂತ, ಕಲ್ತ್ಕೊಂಬಂದ ಅಂತ ಊರಿಗೆಲ್ಲ ಹೆಸ್ರಾಗ್ಲಿ ಅಂತ ಬಂದಿರಿ ಇಲ್ಲಿಗೆ.
ನಡಿ, ಪೆಟ್ಟಿಗೆ ತೆಗಿ ಬಾ ಬಾ. ಪೆಟ್ಟಿಗೆ ತೆಗಿ ನಡಿ.
ಹ್ಞೂ, ಇವಾಗ ನೀನು ಕೇವಲ್ದಲ್ಲಿ ನೀನು ನಾನೇ ಪೆಟ್ಟಿಗೆ ತೆಗೇನ, ನಾನು ತಗೊಂಡಲ್ಲ ನಾನು. ಹೋಗಿ ಕೇಳ್ಕೊ ಹೋಗಿ ದೇವ್ರ ಕೇಳು.
ನಾನ್ ದೇವ್ರಿಗೇರು ಕೇಳಕ್ಕಲ್ಲ, ಪೆಟ್ಟಿಗೆ ತೋರ್ಸ್ಬಾ.
ನಾ ಪೆಟ್ಟಿಗೆ ತೆಗಿಯಕ್ಕಲ್ಲ, ನೀವು ಬಂದಾಳೆ ಅಂತ ನಾನೀಗ ಪೆಟ್ಟಿಗೆ ತೆಗಿಯಕ್ಕಲ್ಲ.
ನೀನು ದೇವ್ರೊಂದ್ ಭಾಗ ನೀನೊಂದ್ ಭಾಗ ಅಂತ ನಾವ್ ಕೇಳ್ತಾ ಇದೀವಿ ಸತ್ಯವಾಗಿ ಹೇಳುವ ಸತ್ಯವಾಗಿ.
ಹ್ಞೂ ಹ್ಞೂ, ಅಲ್ಲೇ ಹೋಗ್ಲ ಸಂಡಿ.
ಪೆಟ್ಟಿಗೆ ಯಾಕೆ ತೆಗಿತಿಲ್ಲ?
ನಾ ಪೆಟ್ಟಿಗೆ ಯಾಕೆ ತೆಗಿಯನ? ಅಂಥದ್ದೇನು ಹಣ ಬರ ಅಂಥದ್ದೇ ನಿಮ್ ಬಂದ್ರೆ ನಾನು ಪೆಟ್ಟಿಗೆ ತೆಗಿತೀನಿ, ನಾ ಬಟ್ಟೆ ಕಿತ್ಕೊಂಡು ಕುತ್ಕೊತೀನಿ.
ಪೆಟ್ಟಿಗೆ ಯಾಕೆ ತೆಗಿ ತೆಗಿ ತೋರ್ಸ್. ಓ ಪಕ್ಕ ಇಟ್ಟಿದೀನಿ ನೀನ್.
ಹ್ಞೂ, ಪೆಟ್ಟಿಗೆಗಳಿಗೆ ಬಡಿಕತ್ತೀನಿ ನಾನು.
ಇಲ್ಲಿ ತೋರ್ಸಿ ಪೆಟ್ಗೆ ತೆಗ್ದು.
ನಾನು ತೆಗಿಯಕ್ಕಲ್ಲ ಪೆಟ್ಟಿಗೆಗಳೀಗ, ಬೇಡ ಬೇಡ ಬೇಡ, ನಾನು ಈಗ ಪೆಟ್ಟಿಗೆ ತೆಗಿಯಕ್ಕಲ್ಲ ನಾನು.
ನಾವ್ ಅಲ್ಲೇ ನಿನ್ಕತಿ, ನೀವು ಅಲ್ಲೇ ನಿನ್ಕಳಿ.
ಹಾ
ಹ್ಞೂ ಹ್ಞೂ, ನಿನ್ನ ಯಾರನ್ನೂ ನೋಡಕ್ಕಲ್ಲ ನಮ್ಗೆ ಆ ಥರ ದೂರ ವರ್ಷದ ನನ್ನ ಮೇಲೆ.
ಪೆಟ್ಟಿಗೆ ಒಳಗ್ ಇರೋವತ್ತಿಗೆ ಮತ್ತೆ ತೆಗಿತಾ ಇಲ್ಲ.
ನಾನು ಎಂಥಳು ಅಂತ ನನಗೆ ಗೊತ್ತಿಲ್ಲ ಇನ್ನೂ ನೀವು, ನನ್ನ ತಲೆ ನನಗೆ ಗೊತ್ತಿಲ್ಲ ಇನ್ನೂ ನೀವು, ನನ್ನ ತಲೆ. ಹ್ಞೂ,
ನೋಡಿ ನೀವೇ ಹೇಳಿ.
ಬಾಯಿ ಮಾತಲ್ಲಿ ಸುಳ್ಳ ಹೇಳ್ಬೋದು ಅಂತ ಇವ್ರು ಅನ್ಕೊಂಡಾರೆ. ಸುಳ್ಳು ಸತ್ಯ ಸುಳ್ಳು ಪ್ರಮಾಣ ಮಾಡ್ತಾವ್ರೆ, ಬಟ್ ಪೆಟ್ಟಿಗೆಲಿ ಇಟ್ಟಿರೋದ್ ನಿಜ ಇದು.
ರೇ ಎದ್ದೋರೆ ಮೇಕೆ ಜೀವನ ಮಾಡ್ತೀನಿ, ಜೀವನ ಮಾಡ್ತೀನಿ.
ಸುಮ್ನೆ ಹೇಳಿದ್ದು, ಸುಮ್ನೆ ಹೇಳಿದ್ದು,
ನಿನ್ ಜನ್ಮಕ್ಕೆ ಹೋಗು.
ನಿಮ್ ಕುಟ್ ಬೇಯಕ ಬಾಲಿಸಿ ಚೆನ್ನಾಗ ಆಯ್ತೈತ ಅವತ್ತು.
ಸುಮ್ನೆ ಹೇಳಿದ್ದು. ಯಾವ ಒಡವೆನೂ ಕಳ್ದೋಗಿಲ್ಲ, ಏನು ಇಲ್ಲ, ಪ್ರ್ಯಾಂಕ್ ಮಾಡಿದ್ದು.
ಹ್ಞೂ, ನಾನು ನಿಜ ಮಾಡ್ಕೊಂಡೆ.
ನೀ ನಿಜ ಮಾಡ್ಕೊಂಡ್ರ ಕಳ್ದೋಗಿ ಅನ್ಕೊಂಡ್ರ?
ಅಲ್ಲಲ್ಲಲ್ಲಲ್ಲ.
ಕಳ್ದೋಗ್ಬಿಟ್ಟವಲ್ಲ, ಹೋಯ್ಬಿಟ್ಟವ ಆಲೇ ನನ್ನ.
ಇಲ್ಲ, ಸುಮ್ನೆ ಪ್ರ್ಯಾಂಕ್ ಮಾಡಿದ್ದು, ಬೇಜಾರ್ ಮಾಡ್ಕೋಬೇಡಿ.
ಪ್ರ್ಯಾಂಕ್ ಮಾಡಿದ್ದು. ದೊಡಮ್ಮಂಗೆ ಗೈಸ್ ಏನ್ ಗೊತ್ತಾ, ದೊಡಮ್ಮಂಗೆ ಒಂದು 80% ಕಳ್ದೋಗೈತೆ ಅಂತ ನಂಬಿಕೆ, ಒಂದ್ 20% ಎಲ್ಲೋ ಸುಮ್ನೆ ಕ್ಯಾಮ್ರಾಗ್ ಏನಾದ್ರು ವಿಡಿಯೋ ಗಿಡಿಯೋ ಮಾಡ್ತಾವ್ರೇನೋ, ಡೋಸ್ ಬಿಡ್ತಾವ್ರೇನೋ ಅಂತ ಒಂದ್ ಕಡೆ.
ಆದ್ರೂ ಡೌಟ್ ಐತೆ.
ಸ್ಮೈಲ್ ಅಲ್ಲಿ ಗೊತ್ತಾಯ್ತು ನಂಗೆ, ದೊಡ್ಡಮ್ಮಂಗೆಲ್ಲೋ ಇದು ಪ್ರ್ಯಾಂಕ್ ಮಾಡ್ತಾರೆ, ಲಾಸ್ಟ್ ಟೈಮ್ ಪ್ರೆಗ್ನೆಂಟ್ ಅಂತ ಅಂದ್ಬಿಟ್ಟು ಪ್ರ್ಯಾಂಕ್ ಮಾಡಿದ್ವಲ್ಲ, ಅದೇ ತರ ಪ್ರ್ಯಾಂಕ್ ಮಾಡ್ತಾವ್ರೆ ಅಂತ ತಿಳ್ಕೊಂಡೈತೇನೋ ದೊಡ್ಡಮ್ಮ ಅಂತ ಅಂದ್ಬಿಟ್ಟು ನಾನು ತಿಳ್ಕೊಂಡಿದ್ದು. ಒಂದು 80% ಸ್ವಲ್ಪ ಸೀರಿಯಸ್ ಆದ್ರು. ನಂಬ್ಕೊಂಡಿದ್ದೆ ಅಲ್ವಾ ಕಳ್ದೋಗವೆ ಅನ್ಕೊಂಡಿದ್ದೆ
ಸುಮ್ನೆ ಏನ್ ಮಕ್ಳು ಇಲ್ದಲೆ ಇವ್ರು ಬರಾರಲ್ಲ, ಇದಕ್ಕೆ ಬಂದಿರ್ಬೋದು ಅನ್ಕೊಂಡಿದಾರಲ್ವಾ ಕೇಳಕ್ಕೆ.
ದೊಡ್ಡಮ್ಮ ನಮ್ಮ ಮನೇಲಿ.
ಕೇಳಕ್ಕೆ ಬಂದವ ಅಂತ.
ಗೈಸ್, ಏನ್ ಗೊತ್ತಾ, ದೊಡ್ಡಮ್ಮ ನಮ್ಮ ಮನೇಲಿ ಏನೂ ಕದ್ದಿಲ್ಲ. ನಮ್ಮ ಮನೇಲಿ ದೊಡ್ಡಮ್ಮ ಅಂತಲ್ಲ, ಯಾರು ಏನೂ ಕದ್ದಿಲ್ಲ. ಸುಮ್ಮನೆ ಜಸ್ಟ್ ಪ್ರ್ಯಾಂಕ್ ಮಾಡಿದಷ್ಟೇ. ನನ್ನ ಮನೆಯಿಂದ ಬರ್ಬೇಕಾದ್ರೂ ಅದನ್ನೇ ನಿಮ್ಗೆ ಹೇಳಿರೋದು, ಸುಮ್ಮನೆ ಒಂದು ವಿಡಿಯೋ ಮಾಡ್ತಾ ಇರೋದು ಅಷ್ಟೇ ಅಂತ ಅಂದ್ಬಿಟ್ಟು. ದೊಡ್ಡಮ್ಮಂಗಂತ ಬುದ್ಧಿ ಇಲ್ಲ, ಕಳ್ತನ ಬುದ್ಧಿನೇ ಇಲ್ಲ. ನಾವು ನೋಡಿದ್ವಿ.
ಪಾಪ ಸುಮ್ನೆ ಹಣೆ ಎಲ್ಲ ಮಾಡಿದ್ರು
ಪಾಪ ಸುಮ್ಮನೆ ಆ ಥರ ತಮಾಷೆಗೆ ಹೇಳಿದ್ದು. ದೊಡ್ಡಮ್ಮ ಬೇಜಾರ್ ಮಾಡ್ಕೋಬೇಡ, ಹಾ
ಇಲ್ಲ ಇಲ್ಲ ಕಂತಾಳೆ.
ಸುಮ್ನೆ.
ಬೇಜಾರ್ ಮಾಡ್ಕೋಬೇಡ. ಯಾರು ವಿಡಿಯೋ ನೋಡ್ಬಿಟ್ಟು ಬೇಜಾರ್ ಮಾಡ್ಕೊಬೇಡಿ, ಜಸ್ಟ್ ಕಾಮಿಡಿ ಮಾಡಿರೋದಷ್ಟೇ.
ನಾವು ಕಳ್ತನ ಒರ್ಸ್ತು ಅಂತ ಬೇಜಾರ್ ಮಾಡ್ಕೊಬೇಡಿ ಸುಮ್ನೆ.
ಓಕೆ ಗೈಸ್, ಈ ಪ್ರ್ಯಾಂಕ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ.
ಖುಷಿನಾ?
ಇದೇ ಥರ ಬೇರೆ ಬೇರೆ ಪ್ರ್ಯಾಂಕ್ ಬೇಕು ಅನ್ನೋಗಿದ್ರೆ ಕಮೆಂಟ್ ಮಾಡಿ ಮಾಡಿ ಅಂತ ಅಂದ್ಬಿಟ್ಟು ಸೊ ಟ್ರೈ ಮಾಡ್ತೀವಿ,
ಆದ್ರೆ ಈ ಚಂದ್ರಮ್ಮಗ್ ಒಂದ್ ಸ್ವಲ್ಪ ಡೌಟ್ ಬಂದೈತೆ, ಆದ್ರೆ ಮಾಡಕ್ ಆಯ್ತ ನೋಡೋಣ, ಟ್ರೈ ಮಾಡೋಣ.
ಟ್ರೈ ಮಾಡ್ತೀವಿ ಆಯ್ತಾ?
ಈ ಚಂದ್ರಮ್ಮ ಮಾಡಿದ್ರು ನೋಡೋಣ, ಸ್ವಲ್ಪ ಸ್ವಲ್ಪ ದಿವಸ ಬಿಟ್ರೆ, ಗ್ಯಾಪ್ ಬಿಟ್ರೆ ಮರು ಬರುತ್ತೆ.
ಓಕೆ, ಇಷ್ಟ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಏನಾದರೂ ಪ್ರ್ಯಾಂಕ್ ಬೇಕು ಅನ್ನೋಗಿದ್ರೆ ಕಮೆಂಟ್ ಮಾಡಿ. Okay, thank you, bye.
Chandramma ಮಾಡಿಸ್ತೀವಿ. ಬಾಯ್ ಮಾಡು.
ಹೇಳು, ದೊಡ್ಡಮ್ಮ
ಬಾಯ್.
ಬಾಯ್.
ಕದ್ದಿಲ್ಲ ಗೈಸ್, ಕದ್ದಿಲ್ಲ ಅಂತ ಬುದ್ಧಿ ಇಲ್ಲ
ನಾ ಕದ್ದಿಲ್ಲ, ಬಾಯ್.
ನಾನ್ ಕದ್ದಲ್ಲ, ಬಾಯ್.
ದೊಡ್ಡಮ್ಮಗೆ.